ಸಂತೋಷ ಅಂದ್ರೆ ಏನು?
ಮನಸ್ಸಿಗೆ ಖುಷಿ ಆಗುವಂಥದ್ದು, ಆತ್ಮಕ್ಕೆ ತೃಪ್ತಿ ಆಗುವಂಥದ್ದು.
ಖುಷಿ. ನಿಮಗೆ ಖುಷಿ ಆಯ್ತು ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ
ಖುಷಿ ಆಯ್ತು ಅಂದ್ರೆ ಒಂದು ಸುಖ ಸಿಕ್ಕದಾಗ.
ಅಲ್ವಾ?
ಹ.
ಖುಷಿ ಅನ್ನೋದೊಂದು ಸಣ್ಣ ಫೀಲಿಂಗ್ ಅಷ್ಟೇ.
ಹೌದು.
ನಾವು ಸಂತೋಷವಾಗಿರೋದಕ್ಕೆ ನಮ್ಗೆ ಏನೂ ಬೇಕಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಾವು ಖುಷಿ ಪಡ್ಬೇಕು ಅಂದ್ರೆ ನಮ್ಗೆ ಏನೂ ಬೇಕಿಲ್ಲ.
ಹ್ಮ್. ಹಾ ಹಾ.
ನಾನು ಸಂತೋಷವಾಗಿರ್ಬೇಕು ಅನ್ನೋ ಫೀಲಿಂಗೇ ನಿಮ್ಮನ್ನು ಸಂತೋಷವಾಗಿಡುತ್ತೆ.
Okay okay
ಇದು ದೊಡ್ಡ ವಿಷಯ ಏನಲ್ಲ, ಇದು ಸರಳವಾದ ವಿಷಯ. ನಂಬಕ್ ಜನ ತಯಾರಿಲ್ಲ.
ಓಕೆ.
ನನ್ನ ಹತ್ರ ದುಡ್ಡಿದ್ರೆ ಸಂತೋಷವಾಗಿರ್ತೀನಿ, ನನ್ನ ಹತ್ರ ಕಾರ್ ಇದ್ರೆ ಸಂತೋಷವಾಗಿರ್ತೀನಿ, ನನ್ನ ಹತ್ರ ಬಂಗ್ಲೆ ಇದ್ರೆ ಸಂತೋಷವಾಗಿರ್ತೀನಿ, ನನ್ನ ಹೆಂಡತಿ ಸುಂದರವಾಗಿದ್ರೆ ಸಂತೋಷವಾಗಿರ್ತೀನಿ, ನನ್ನ ಗಂಡನ ಜೇಬಲ್ಲಿ ಇನ್ನೇನೋ ಇದ್ರೆ ಸಂತೋಷವಾಗಿರ್ತೀನಿ.
ಹಾ. ಹಾ ಹಾ. ಹಾ ಹಾ.
ಇದೆಲ್ಲ ಮೆಟೀರಿಯಲಿಸ್ಟಿಕ್ ವಸ್ತುಗಳು. ಅಂದ್ರೆ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಜೊತೆ ನೀವು ಸಂಪರ್ಕ ಸಾಧಿಸಿ ಅದರಿಂದ ಸಂತೋಷವಾಗಿರ್ತೀನಿ ಅನ್ನೋ ಭ್ರಮೆ.
Okay okay.
ನಿಜವಾದ ಸಂತೋಷ ಅಂದ್ರೆ ಏನಪ್ಪಾ ಅಂತಂದ್ರೆ, ನಾನು ಸಂತೋಷವಾಗಿದ್ದೀನಿ ಈಗ ಅನ್ನೋ ಭಾವನೆನೇ ಸಂತೋಷ.
ಹಾ ಹಾ. Okay okay.
ಅದನ್ನ ಜನ ಮರ್ತು ಬಿಟ್ಟಿದ್ದಾರೆ ಸರ್.
ಹಾ ಹಾ.
ಹಿಂದೆ ಅಲ್ಲಿ ನಿಮ್ಮ ನಿಮ್ಮ ಬಾಲ್ಯ ನೋಡಿ ನೀವು, ನಮಗೆ ತುಂಬಾ ಬೇರೆ ಬೇರೆ ಐಟಮ್ಗಳು ಬೇಕಿರಲಿಲ್ಲ, ನಮಗೆ ತುಂಬಾ ಏನೇನೋ ಬೇಕಿರಲಿಲ್ಲ ನಮಗೆ.
ಹಾ. ಹಾ. ಓಕೆ
ಜಸ್ಟ್ ನಮಗೆ ಆಹಾರ, ನಮ್ಗೆ ಏನ್ ನಿತ್ಯವಾಗಿ ಏನ್ ಬೇಕಿತ್ತು ಅದಿದ್ರೆ ಸಾಕಿತ್ತು. ಬಟ್ ಇವಾಗ ಹೆಂಗಿದೆ ಪರಿಸ್ಥಿತಿ ಅಂದ್ರೆ, ಜನಕ್ಕೆ ಏನೇನೋ ಬೇಕು ಸರ್.
ಓಕೆ.
ಅದು ಏನೇನೋ ಅಂದ್ರೆ ಯಾವ್ಯಾವ್ದೋ ರೇಂಜ್ ಚಿಂತೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್.
ಹಾಗಾಗಿ ಸಂತೋಷವನ್ನ ಕಳ್ಕೊತಾ ಇದ್ದಾರೆ, ಸಂತೋಷ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಏನೋ ಇವ್ನು ವೇದಾಂತ ಮಾಡ್ತಿದ್ದಾನೆ, ಇದಕ್ಕೆ ನಾನು ನೀನು ನಾನು ನೀವು ಹೊರತು ಅಂತಲ್ಲ.
ಹ್ಮ್ ಹ್ಮ್.
ಈವನ್ ನಾವು ಕೂಡ ಇದಕ್ಕೆ ಹೊರತಲ್ಲ.
ಹ್ಮ್ ಹ್ಮ್.
ನಾವು ಕೂಡ ಏನೋ ನಿರಂತರವಾಗಿ ಏನೋ ಹುಡುಕಾಟದಲ್ಲಿ ಇದೀವಿ.
ಓಕೆ.
ನಿಜ ಹೇಳ್ಬೇಕು ಅಂದ್ರೆ ಅದು ನಮಗೆ ಬೇಕೇ ಇಲ್ಲ, ಬಟ್ ಅದ್ರ ಹುಡುಕಾಟದಲ್ಲಿ ನಾವಿದೀವಿ.
ಹೌದು ಹೌದು. ಎಸ್.
ಕಡೆಗೆ ಅರ್ಥ ಆಗುತ್ತೆ ಅದೇ ಸಂತೋಷ ಅಂತ.
ಹ್ಮ್.
ಇಷ್ಟೇ. ಸಂತ ಆಮೇಲೆ ಬೇಜಾರಂದ್ರೂ ಅಷ್ಟೇ.
ಹಾ.
ಈಗ ನೀವು ಯಾವ್ದಾದ್ರು ನಿಮ್ ಜೀವನದಲ್ಲಿ ನಡೆದು ಹೋಗಿರೋ ಒಂದು ಘಟನೆನ ನೀವು ನೆನೆಸ್ಕೊಂಡ್ಬಿಟ್ರೆ ನಿಮ್ಗೊಂಥರ ಬೇಜಾರಾಗೋದು, ದುಃಖ ಆಗುತ್ತೆ ಅಲ್ವಾ?
ಓಕೆ. ಹ್ಮ್. ಹೌದು.
ಸೊ ನಾನು ಯಾವಾಗ್ಲೂ ಹೇಳೋದೇನಪ್ಪ ಅಂದ್ರೆ, ನೀವು ಸಂತೋಷವಾಗಿರ್ಬೇಕು, ಬೇಕು ಅನ್ಸಿದ್ದೆ ನೆನ್ಪಿಟ್ಕೊಳ್ಳಿ.
ಹ್ಮ್. ಹಾ.
ಬೇಜಾರು ಮಾಡ್ಕೋಬೇಕು, ದುಃಖ ಪಡಬೇಕು, ನಿಮ್ಗೆ ಬೇಡ ಅನ್ಸಿದ್ದನ್ನೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ.
ಹೌದು.
ಹಂಗೆ ನಮ್ಮೆಲ್ಲ ಜನರಿಗೂ ಸ್ಪಷ್ಟತೆ ಏನಿದೆಯಪ್ಪ ಅಂತಂದ್ರೆ, ನಮಗ್ ಬೇಡದಿರೋದನ್ನ ಕಸದ ಬುಟ್ಟಿಲಿ ಹಾಕ್ಬೇಕು, ನಾಳೆ ಎಸಾ ಎಸಿಬೇಕು, ಬಿಸಾಕ್ಬೇಕು.
ಹಾ. ಹೌದು ಹೌದು.
ಬೇಕು ಅನ್ಸಿದ್ದನ್ನ ಭದ್ರವಾಗಿ ಸೇಫ್ ಲಾಕರ್ಲಿ ನಮ್ಮನೆ ಅಲ್ಮೇರದಲ್ಲಿ ಇಡಬೇಕು.
ಹ್ಮ್.
ಎಷ್ಟು ಸ್ಪಷ್ಟತೆ ಇದೆ ಅಲ್ಲ
ಅಲ್ವಾ, ನಿಜ.
ನಿಮ್ ಮನ್ಸಲ್ಲಿ.
ಹ್ಮ್.
ಅಂದ್ರೆ ನಿಮ್ ಮನೇಲಿರೋ ವಜ್ರ ವೈಡೂರ್ಯ, ನಿಮ್ ಮನೇಲಿರೋ ಅಲ್ಮೇರಾಗಿಂತ ನಿಮ್ ಮನ್ಸಿಗೆ ಬೆಲೆ ಇಲ್ವಾ?
ಇದೆ.
ಇದೇ ಅಂದ್ಮೇಲೆ ನಿಮ್ ಮನ್ಸಲ್ಲಿ ಕಸ, ನಿಮಗೆ ಬೇಕಾಗದಿರೋ ವಿಷಯ, ನಿಮ್ಮ ಮನಸ್ಸಿಗೆ ದುಃಖ ಕೊಡುವಂತ ಎಲ್ಲ ವಿಷಯಗಳು ಕಸದ ಬುಟ್ಟಿಲಿರ್ಬೇಕು, ನಿಮ್ ಮನ್ಸಲ್ಲಿ ಇರಬಾರ್ದು.
ಹ್ಮ್. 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 ಹ್ಮ್.
ಅಂದ್ರೆ ಬೇಡದೇ ಇರೋದನ್ನ let go.
S S.
ನಿಮಗೆ ಬೇಕು, ನಿಮ್ಮ ಮನಸ್ಸಿಗೆ ಸಂತೋಷ ಕೊಡುತ್ತೆ ಅನ್ನೋದನ್ನ ಇಟ್ಕೊಳ್ಳಿ.
ಹ್ಮ್ ಹ್ಮ್.
ನಿಮ್ಮ ಮನಸ್ಸಿಗೆ ಹರ್ಟ್ ಮಾಡುತ್ತೆ, ಬೇಜಾರಾಗುತ್ತೆ ಅನ್ನೋ ಎಲ್ಲ ಘಟನೆಗಳು, ಎಲ್ಲ ವಿಷಯಗಳನ್ನು ತೆಗೆದು ಬಿಸಾಕಿ.